ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೇಸಿಗೆಗಾಲ ಬಂತು, ತುಂಬಾ ಹಾಟ್ ಗುರು ಅಂತಿದೆ. ಅದರಲ್ಲೂ ನಮ್ಮ ವಿಶೇಷವಾಗಿ ಉತ್ತರ ಕನ್ನಡ ಅಂತ ಬಂದ್ರೆ ಬಳ್ಳಾರಿ ಮಾತ್ರ, ಹೈದರಾಬಾದ್ ಕರ್ನಾಟಕ ಅಂತ ನೋಡಿ ಬಿಸಿಲು ಬಳ್ಳಾರಿ ಫೇಮಸ್ ಅಂತ ಹೇಳ್ಬೋದು. ಆ ರೀತಿಯಾಗಿ ಬಿಸಿಲು ಆಗ್ತಾ ಇರುತ್ತೆ. ಬಟ್ ಬೇಸಿಗೆಗಾಲದಲ್ಲಿ ಯಾವ ರೀತಿಯಾದ ಒಂದು ಆಹಾರ ಪದ್ಧತಿ ಇದ್ರೆ ಚೆನ್ನಾಗಿರುತ್ತೆ, ಯಾವ ರೀತಿಯಾದ ಬಟ್ಟೆಗಳನ್ನ ಹಾಕೊಂಡು ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ನಾವು ಯಾವ ರೀತಿಯಾಗಿ ಆರೋಗ್ಯವನ್ನು ಬೇಸಿಗೆಗಾಲದಲ್ಲಿ ನಾವು ಸುಧಾರಿಸಬಹುದು, ಕಾಪಾಡ್ಕೋಬಹುದು ಅಂತ ಹೇಳ್ತೀನಿ. ಖಂಡಿತ ಅವರು ಚಾನಲ್ ಯಾರನ್ನ ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗಿ ಬೇಸಿಗೆಗಾಲ ಅಂತ ಬಂದ್ರೆ ಖಂಡಿತವಾಗ್ಲೂ ಬಿಸಿಲಿರುತ್ತೆ. ಈ ಟೈಮಲ್ಲಿ ಮಾತ್ರ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗ್ಬೇಕಾದ್ರೇನೆ ಸ್ವಲ್ಪ ಆಲೋಚನೆ ಮಾಡಿ, ಅತಿ ಅವಶ್ಯಕ ಅಂದ್ರೇನೆ ಮಾತ್ರ ಹೊರಗಡೆ ಹೋಗಿ. ಏನಕ್ಕಂದ್ರೆ ಈ 2 ತಿಂಗಳು ಮಾತ್ರ ಬಿಸಿಲಲ್ಲಿ ನಾವು ಎಷ್ಟೇ ಸೇಫ್ಟಿ ತಗೊಂಡ್ರು ಹೊರಗಡೆ ಹೋದಾಗ ತುಂಬಾ ಬಿಸಿಲಿರುತ್ತೆ. ಅದರಲ್ಲೂ ಯಾವ್ದಾದ್ರು ಕೆಲಸಗಳಿದ್ರೆ ಬೆಳಗ್ಗೆ ಟೈಮೇ ಮಾಡ್ಕೊಳ್ಳೋದು ತುಂಬಾ ಉತ್ತಮ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಬೇಸಿಗೆ ಕಾಲದಲ್ಲಿ ಕರೆ ಬಟ್ಟೆ ಅಂದ್ರೆ ಒಂದು ಬ್ಲಾಕ್ ಡ್ರೆಸ್ಸಸ್ ಆಗಲಿ ಇಲ್ಲ ಬ್ಲೂ ಡ್ರೆಸ್ ಆಗಲಿ ಜಾಸ್ತಿ ಆಗಿ ಯೂಸ್ ಮಾಡಕ್ ಹೋಗ್ಬೇಡಿ. ಜಾಸ್ತಿ ಅಂತಲ್ಲ, ಯೂಸೇ ಮಾಡಬೇಡಿ ಈ 2-3 ತಿಂಗಳು ಮಾತ್ರ. ಯಾಕೆಂದ್ರೆ ಆ ಕಪ್ಪು ಬಟ್ಟೆ ಅತಿ ಹೆಚ್ಚಾಗಿ ಸೂರ್ಯನ ಕಿರಣಗಳನ್ನು ಹೇಳ್ಕೊಳ್ಳುತ್ತೆ. ಅವಾಗ ನಮ್ಮ ಬಾಡಿ ಆಟೋಮೆಟಿಕ್ ಆಗಿ ಹೀಟ್ ಆಗುತ್ತೆ. ಆದ ಕಾರಣ ಈ 2-3 ತಿಂಗಳು ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಅಲ್ಲ ಬಳಸಲೇಬೇಡಿ ಕಪ್ಪು ಬಟ್ಟೆ ಮತ್ತು ನೀಲಿ ಕಲರದ ಬಣ್ಣ ಬಟ್ಟೆಗಳನ್ನು. ಅದಾದ್ಮೇಲೆ ಹೊರಗಡೆ ಹೋಗ್ಬೇಕಾದ್ರೆ ಬಿಸಿಲಿದೆ, ನಾವು ಛತ್ರಿ ಹ್ಯಾಂಬ್ರೆಲ್ಲ ಇಟ್ಕೊಂಡು ಹೋಗ್ತೀವಿ ಅಂದ್ರೆ ಆ ಟೈಮಲ್ಲೂ ಕೂಡ ಆಲ್ಮೋಸ್ಟ್ ಅಲ್ಲಾಗಿ ಬ್ಲೂ ಮತ್ತು ಬ್ಲಾಕ್ ಕಲರ್ ಅನ್ನು ಛತ್ರಿಗಳನ್ನು ಬಿಟ್ಟು ಬೇರೆ ಕಲರಿನ ಆ ಛತ್ರಿಗಳನ್ನು ಬಳಸಿ. ಏನಕ್ಕಂದ್ರೆ ಒಂದ್ ವೇಳೆ ನೀವು ಬ್ಲಾಕ್ ಕಲರ್ ಆಂಬ್ರೆಲ್ಲ ಹೊರಗಡೆ ತಗೊಂಡು ಹೋದ್ರೆ ಅದ್ರ ಉಪಯೋಗನೇ ಇರಲ್ಲ. ಏನಕ್ಕಂದ್ರೆ ಆ ಬಿಸಿಲು ಆ ಕರೆ ಆಂಬ್ರೆಲ್ಲ ಮೇಲೆ ಬಿದ್ದು ಇನ್ನೂ ಜಾಸ್ತಿ ನಮಗೆ ಸೆಕೆ ಆಗುತ್ತೆ ಮತ್ತೆ ಹೀಟ್ ಜಾಸ್ತಿ ಆಗ್ತಾ ಇರುತ್ತೆ. ಆದ ಕಾರಣ ಅಂತಹ ಛತ್ರಿಗಳನ್ನು ಬಳಸಬೇಡಿ, ಬೇರೆ ಕಲರ್ ಛತ್ರಿಗಳನ್ನು ಬಳಸಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಅದಾದ್ಮೇಲೆ ಆಹಾರ ಪದ್ಧತಿ ಖಂಡಿತವಾಗ್ಲೂ ಬೇಸಿಗೆಗಾಲ ಬಂತು ಅಂದ್ರೆ ನಿಂಬೆಹಣ್ಣಿನ ರೇಟು ತುಂಬಾನೇ ಇರುತ್ತೆ. ಬಟ್ ಈ ವರ್ಷ ಮಾತ್ರ ತುಂಬಾ ಕಡಿಮೆ ಇದೆ ಅಂತ ಅನ್ಸುತ್ತೆ. ಮಾರ್ಕೆಟಲ್ಲಿ ಕೇಳಿದಾಗೂ ಅಷ್ಟೇನ್ ರೇಟ್ ಆಗಿಲ್ಲ ಲೆಮನ್ ನಿಂಬೆಹಣ್ಣು. ಆದ ಕಾರಣ ಲೆಮನ್ ಜೊತೆಗೆ ಹಲವಾರು ಜನ ಸಕ್ಕರೆಯನ್ನು ಉಪಯೋಗಿಸ್ತಾರೆ. ಸಕ್ಕರೆಯನ್ನು ಉಪಯೋಗಿಸೋಕೆ ಏನಾಗುತ್ತೆ ಅಂದ್ರೆ ಇನ್ನು ನೀರಿನ ದಾಹ ಇನ್ನು ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಅಂತೂ ಆಗಲ್ಲ. ಆದ ಕಾರಣ ನಿಂಬೆಹಣ್ಣಿನ ಜೊತೆಗೆ ಬೆಲ್ಲ ಉಪಯೋಗಿಸಿದ್ರೆ ತುಂಬಾ ಉತ್ತಮವಾಗಿರುತ್ತೆ. ಹೀಟ್ ಅಂತ ಹೇಳ್ಬೋದು, ಬಟ್ ಆರೋಗ್ಯಕ್ಕೆ ಒಳ್ಳೇದು ಬೆಲ್ಲ. ಕಾರಣ ಏನಂದ್ರೆ ಈ ಸಕ್ಕರೆ ಯೂಸ್ ಮಾಡಿದಾಗ ನೀರಿನ ದಾಹ ಜಾಸ್ತಿಯಾಗಿ ನೀರು ಜಾಸ್ತಿ ನಾವು ಕುಡಿತಾ ಇರ್ತೀವಿ, ನಮಗೆ ಲೆಮನ್ ಜ್ಯೂಸ್ ಕುಡ್ದು ಅನ್ನೋ ಒಂದು ಇದೇ ಬರಲ್ಲ. ಆದ ಕಾರಣ ಬೆಲ್ಲ ಉಪಯೋಗಿಸೋದು ತುಂಬಾ ಒಳ್ಳೇದು. ವಯಸ್ಸು ಆಗಿರೋರಿಗೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನೀರು ಕಡಿಮೆ ಮಾಡಬೇಡಿ. ಆವಾಗಾಗ ನೀರು ಜಾಸ್ತಿ ಕುಡಿ ಅಂತೇಳಿ ಅವ್ರಿಗೆ ನಾವು ಸಲಹೆ ನೀಡಬೇಕು. ನೀರು ಅವಾಗವಾಗ ಕುಡಿಸ್ತಾನೆ ಇರಬೇಕು. ಸ್ವಲ್ಪ ಏಜ್ ಆದವ್ರಿಗೆ, ಇಲ್ಲ ಚಿಕ್ಕ ಮಕ್ಕಳಿಗೆ ಅವಾಗವಾಗ ಅರ್ಧ ಗಂಟೆಗೆ 20 ನಿಮಿಷಕ್ಕೆ ಒಂದ್ಸಲ ಅವ್ರಿಗೆ ಒಂದು ಸ್ವಲ್ಪನಾಗ್ಲಿ ನೀರು ಕುಡಿಸ್ತಾನೆ ಇರಬೇಕು ವಯಸ್ಸಾದವ್ರಿಗೆ. ಇನ್ನು ಚಿಕ್ಕ ಮಕ್ಕಳಿಗೆ ಚಿಟಿಕೆಯಷ್ಟು ಅಯೋಡಿನ್ ಉಪ್ಪು ಹಾಕಿ ಅವಾಗವಾಗ ಮಕ್ಕಳಿಗೆ ನೀರು ಕುಡಿಸಿದ್ರೆ ತುಂಬಾ ಒಳ್ಳೇದಂತ ವೈದ್ಯರು ತಜ್ಞರಿಂದ ಹೇಳ್ತಾರೆ. ಆದ ಕಾರಣ ಈ ರೀತಿಯಾದ ಒಂದು ಬೇಸಿಗೆಗಾಲದಲ್ಲಿ ಆರೋಗ್ಯವು ಕಾಪಾಡೋದು ತುಂಬಾ ಉತ್ತಮವಾಗಿರುತ್ತೆ. ಅದಾದ್ಮೇಲೆ ಇನ್ನು ಕೇಳೇ ಇರ್ತಾರ ಹೆಸರು ಬೇಳೆ, ಹೆಸರು ಕಾಳು ಅಂತ. ಅವ 2 ದಿನಕ್ಕೊಂದ್ಸಲ ಅಲ್ಲ, ದಿನಕ್ಕೊಂದ್ಸಲ ಆಗಲಿ ಈ ಹೆಸರು ಕಾಳನ್ನು ನೆನೆಸಿಟ್ಟು ಮೊಳಕೆ ಮಾಡ್ತಿದ್ರೆ ಬಾ ಬಾ ನಮ್ಮ ದೇಹಕ್ಕೆ ತುಂಬಾ ತಂಪು ನೀಡುತ್ತೆ, ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಅದಾದ್ಮೇಲೆ ಇದು ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಸಿಗುತ್ತೆ. ಅದು ಕೂಡ ಅಮೌಂಟ್ ಕೂಡ, ರೊಕ್ಕ ಕೂಡ ಅವಶ್ಯಕತೆ ಇಲ್ಲ. ತುಳಸಿ ಗಿಡ ಇದ್ದಾಗ ಖಂಡಿತ ಒಂದು 10, ಒಂದು 20 ಎಲೆ ತುಳಸಿ ಗಿಡಗಳನ್ನು ತಗೊಂಡು ಅದನ್ನ ಜ್ಯೂಸ್ ಮಾಡಿಕೊಂಡು ಇಲ್ಲ ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹದ ಸುಸ್ತು ಕಡಿಮೆ ಆಗುತ್ತೆ. ಯಾವುದೇ ಕೆಲಸ ಮಾಡೋಕ್ಕೂ ಕೂಡ ಸುಸ್ತಾಗಲ್ಲ. ಕೆಲಸ ಮಾಡಿದ ತುಂಬಾ ಎನರ್ಜೆಟಿಕ್ ಆಗಿ ನಾವು ಇರ್ಬೋದು. ಆದ ಕಾರಣ ಈ ತುಳಸಿ ಎಲೆಗಳನ್ನು ಮನೆಯಲ್ಲಿ ಬೇಸಿಗೆ ಕಾಲದಲ್ಲಿ ವಿಶೇಷವಾಗಿ ಈಗ ಮುಂಬರುವ 2 ತಿಂಗಳಲ್ಲಿ ಇದನ್ನು ಉಪಯೋಗ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದ ಕಾರಣ ಬೇಸಿಗೆ ಕಾಲದಲ್ಲಿ ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಮ್ಮ ಎನರ್ಜಿಕ್ಕಾಗಿ ಆರೋಗ್ಯ ಸುಧಾರಣೆ ಆಗಲಿ, ದೇಹ ತಂಪಾಗಲಿ ತುಂಬಾ ಉತ್ತಮವಾಗಿರುತ್ತೆ. ಆಲ್ಮೋಸ್ಟ್ ಅತಿ ಹೆಚ್ಚು ಈ ಬೇಸಿಗೆಗಾಲದಲ್ಲಿ ಕಾಟನ್ ಬಟ್ಟೆಗಳನ್ನೇ ಧರಿಸಿದ್ರೆ ತುಂಬಾ ಉತ್ತಮವಾಗಿರುತ್ತೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು, ಮತ್ತೆ ಬೇಸಿಗೆಗಾಲದಲ್ಲಿ ನೀವು ಯಾವ ರೀತಿಯಾದ ಒಂದು ಆರೋಗ್ಯ ಸುಧಾರಣೆ ಮಾಡ್ತೀರಾ, ಯಾವ ರೀತಿಯಾದ ಒಂದು ಟಿಪ್ಸ್ ಫಾಲೋ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.